ಇವತ್ತು ಹಾಗಲಕಾಯಿಯನ್ನು ಸ್ಟಫ್ ಮಾಡಿ ಪದಾರ್ಥವನ್ನು ತಯಾರಿಸುವ ವಿಧಾನವನ್ನು ನೋಡುವ. ಈ ರೀತಿಯಾಗಿ ತಯಾರಿಸಿದಂತಹ ಪಲ್ಯವನ್ನು ಹಾಗಲಕಾಯಿ ಇಷ್ಟ ಇಲ್ಲದೇ ಇರುವವರು ಸಹ ಇಷ್ಟಪಡ್ತಾರೆ. ಇದರ ವಿಶಿಷ್ಟವಾದಂತಹ ರುಚಿ ಹುಳಿ, ಸಿಹಿ, ಕಹಿ ಸೇರಿ ಎಲ್ಲರಿಗೂ ಮೆಚ್ಚುಗೆ ಆಗ್ತದೆ. ನಾನು ಕೆಲವು ಸಣ್ಣ ಹಾಗಲಕಾಯಿಗಳನ್ನು ತೆಗೆದುಕೊಂಡಿದ್ದೇನೆ. ಅಕಸ್ಮಾತ್ ಸಣ್ಣ ಹಾಗಲಕಾಯಿ ಸಿಗದೇ ಇದ್ದಲ್ಲಿ ದೊಡ್ಡ ಹಾಗಲಕಾಯಿಗಳನ್ನು ಸಹ ತೆಗೆದುಕೊಂಡು ಮಾಡಬಹುದು. ಈಗ ಇದಕ್ಕೆ ಕೆಲವು ಮಸಾಲೆ ಸಾಮಾನುಗಳನ್ನು ಸೇರಿಸಬೇಕು. ಇದಕ್ಕೆ ಒಣಮೆಣಸು, ಕೊತ್ತಂಬರಿ, ಮೆಂತೆ, ಜೀರಿಗೆ ಮತ್ತು ಉದ್ದಿನಬೇಳೆ ತೆಗೆದುಕೊಂಡಿದ್ದೇನೆ. ಇದನ್ನು ಸ್ವಲ್ಪ ಸ್ವಲ್ಪ ಎಣ್ಣೆಯಲ್ಲಿ ಹುರಿದುಕೊಳ್ಬೇಕು. ಈಗ ಹಾಗಲಕಾಯಿಯನ್ನು ಅರ್ಧ ಸೀಳಿಕೊಂಡು ಅದರ ಒಳಗಿರುವಂತಹ ಪಲ್ಪನ್ನು ತೆಗೆದುಕೊಳ್ಬೇಕು. ಹೀಗೆ ಎಲ್ಲ ಹಾಗಲಕಾಯಿಯ ಪಲ್ಪನ್ನು ಸಹ ತೆಗೆದುಕೊಳ್ಬೇಕು. ಈಗ ಅದೇ ಬಾಣಲೆಯಲ್ಲಿ ಸ್ವಲ್ಪ ನೀರು ತೆಗೆದುಕೊಳ್ಬೇಕು. ಹುಣಸೆ ಹಣ್ಣಿನ ರಸ, ಸ್ವಲ್ಪ ಹೆಚ್ಚು ಹುಣಸೆ ಹಣ್ಣು ತೆಗೆದುಕೊಳ್ಬೇಕು. ಬೆಲ್ಲ ಮತ್ತು ಉಪ್ಪು ಸೇರಿಸಿ ಒಂದು ಕುದಿ ಬರಲಿ. ಉಪ್ಪು, ಹುಳಿ, ಬೆಲ್ಲ ಸ್ವಲ್ಪ ಹೆಚ್ಚಾಗಿಯೇ ತೆಗೆದುಕೊಳ್ಬೇಕು ಹಾಗಲಕಾಯಿಗೆ. ಈಗ ಹಾಗಲಕಾಯಿಯನ್ನು ಸೇರಿಸಿ ಬೇಯಿಸಿಕೊಳ್ಬೇಕು. ಹದವಾಗಿ ಬೇಯಿಸಿಕೊಳ್ಬೇಕು. ಇದರ ನೀರು ನಾವು ಚೆಲ್ಲುವ ಹಾಗಿಲ್ಲ. ಸಣ್ಣ ಉರಿಯಲ್ಲಿ ಒಂದು ಎರಡು ಮೂರು ನಿಮಿಷಗಳ ಕಾಲ ಸರಿಯಾಗಿ ಬೇಯಿಸಿಕೊಳ್ಬೇಕು. ಈ ಸಮಯದಲ್ಲಿ ನಾವು ಮಸಾಲೆ ರೆಡಿ ಮಾಡಿಕೊಳ್ಳುವ. ಒಂದು ಅರ್ಧ ತೆಂಗಿನಕಾಯಿ ತೆಗೆದುಕೊಂಡಿದ್ದೇನೆ. ಹುರಿದಿಟ್ಟುಕೊಂಡಿರುವಂತಹ ಈ ಮಸಾಲೆ ಸಾಮಾನುಗಳನ್ನು ಸೇರಿಸಿ ಮಿಕ್ಸಿಯಲ್ಲಿ ನೀರು ಹಾಕದೆ ರುಬ್ಬಿಕೊಳ್ಬೇಕು. ಸ್ವಲ್ಪವೂ ನೀರು ಹಾಕೋದು ಬೇಡ. ಈಗ ಅರಸಿನ ಸೇರಿಸಿಕೊಳ್ತಾ ಇದ್ದೇನೆ. ರುಬ್ಬುವಾಗ ಹಾಕಲಿಲ್ಲ, ಆದ ಕಾರಣ ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳುವ. ಈಗ ಹಾಗಲಕಾಯಿ ಬೆಂದಿದೆ.
ಇದನ್ನು ತೆಗೆದು ಇದರಲ್ಲಿ ನಾವು ತಯಾರಿಸಿ ಇಟ್ಟುಕೊಂಡಿರುವಂತಹ ಮಸಾಲೆಯನ್ನು ತುಂಬಿಸಬೇಕು. ಈಗ ಮಸಾಲೆ ತುಂಬಿಸಿದ್ದಾಯಿತು. ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ, ಸ್ವಲ್ಪ ಹೆಚ್ಚಿಗೆ ಎಣ್ಣೆಯನ್ನೇ ತೆಗೆದುಕೊಳ್ಬೇಕು. ಇಲ್ಲಿ ನಾನು ತೆಂಗಿನೆಣ್ಣೆ ತೆಗೆದುಕೊಳ್ತಾ ಇದ್ದೇನೆ. ಒಗ್ಗರಣೆ ತಯಾರು ಮಾಡುವ ಸಾಸಿವೆ, ಉದ್ದಿನಬೇಳೆ ಹಾಕಿ ಕರಿಬೇವು ಸೇರಿಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಸ್ಟಫ್ ಮಾಡಿ ಇಟ್ಟುಕೊಂಡಿರುವಂತಹ ಹಾಗಲಕಾಯಿಯನ್ನು ಸೇರಿಸಬೇಕು ಮತ್ತು ಆ ಹುಣಸೆಹಣ್ಣಿನ ರಸ ಉಳಿದಿರುವುದನ್ನು ಸ್ವಲ್ಪ ಸ್ವಲ್ಪವಾಗಿ ಸೇರಿಸಿಕೊಳ್ಬೇಕು. ಹಾಗೂ ಮಸಾಲೆ ಪುಡಿ ಉಳಿದಿರುವುದನ್ನು ಸಹ ಬೇಕಾದಲ್ಲಿ ಸೇರಿಸಿಕೊಳ್ಬೇಕು. ಈ ಹುಣಸೆಹಣ್ಣಿನ ರಸ ಮತ್ತು ಈ ಮಸಾಲೆ ಪುಡಿಯನ್ನು ಸೇರಿಸಿ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಒಂದು ಮೂರು ನಾಲ್ಕು ನಿಮಿಷಗಳ ಕಾಲ ಬೇಯಿಸಿಕೊಳ್ಬೇಕು. ಈಗ ಉಳಿದಿರುವಂತಹ ಹುಣಸೆಹಣ್ಣಿನ ರಸವನ್ನು ಸ್ವಲ್ಪ ಸ್ವಲ್ಪ ಸೇರಿಸ್ತಾ ಇದ್ದೇನೆ. ಮಸಾಲೆ ಸರಿಯಾಗಿ ಹಾಗಲಕಾಯಿಗೆ ಒಗ್ಗಿಕೊಳ್ಬೇಕು. ಸ್ವಲ್ಪ ಮಸಾಲೆ ಪುಡಿಯನ್ನು ಸಹ ಸೇರಿಸಿದೆ. ಎರಡು ಮೂರು ನಿಮಿಷಗಳ ಕಾಲ ಬೇಯಿಸಿಕೊಳ್ಬೇಕು. ಕೆಲವರು ಹಾಗಲಕಾಯಿಯನ್ನು ಬೇಯಿಸಿ ಅದರ ನೀರನ್ನು ಚೆಲ್ಲಿ ಬಿಡ್ತಾರೆ. ಹಾಗೆ ಮಾಡಬಾರ್ದು ಯಾವಾಗಲೂ. ಯಾಕೆಂತ ಹೇಳಿದರೆ ಅದರಲ್ಲಿ ಸಾಕಷ್ಟು ಪೋಷಕಾಂಶಗಳಿವೆ, ಅದು ವೇಸ್ಟ್ ಆಗಿ ಬಿಡ್ತದೆ. ಹಾಗಲಕಾಯಿಯು ಶುಗರ್ನವರಿಗೆ ತುಂಬ ಒಳ್ಳೆಯದು. ಆದ್ದರಿಂದ ಆಗಾಗ ಮಾಡಿ ತಿನ್ನುವುದು ಒಳ್ಳೆಯದು. ವಿವಿಧ ರೀತಿಯಲ್ಲಿ ಇದನ್ನು ತಯಾರಿಸಿಕೊಳ್ಳಬಹುದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಎನಿಸಿಕೊಳ್ತೇನೆ. ನೀವು ಈ ರೀತಿಯಾಗಿ ಹಾಗಲಕಾಯಿಯನ್ನು ತಯಾರು ಮಾಡಿ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇರುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ತಯಾರಾಯಿತು.
ಅನ್ನದ ಜೊತೆಗೆ ತುಂಬ ಚೆನ್ನಾಗಿರ್ತದೆ. ಕುಚ್ಚಲಕ್ಕಿ ಜೊತೆಗೆ ಈ ರೀತಿಯಾಗಿ ತಯಾರಿಸಿದ ಹಾಗಲಕಾಯಿ ಪದಾರ್ಥ ಇದ್ದರೆ ಆಹಾರವು ತುಂಬ ರುಚಿಯಾಗಿ ಚೆನ್ನಾಗಿರ್ತದೆ. ಧನ್ಯವಾದಗಳು.